ಮಗನ, ಏನ್ ಮಾಡಕತ್ತಿದ್ದಿ ಇಷ್ಟೊತ್ತಂಗ? ಏನ್ ಮಾಡಕತ್ತಿದ್ದಿ? ದೊಡ್ಡ ಬಾ ಇಲ್ಲಿ. ಏ ನಾನು ಇಲ್ಲಿ ನಿಂತ್ಕೊಂಡ ನೀ ಎಲ್ಲಿ ಹೊಂಟಿಲಿ?
ಏನಪ್ಪಾಜಿ?
ಏನ್ ನೋಡಕತ್ತಿದಿ?
ಇಲ್ಲಿದೇನ?
ಹಾ,
ಏನೋ ಮೊಬೈಲ ನೋಡತ್ತಿದ್ದಿ ಬಿಡು.
ಆ ಮೊಬೈಲ್ನಾಗ ಹೋಗೈತೆ ನಿಂದು.
ಏನಿತ್ತು ಕೆಲಸ?
ಕೆಲಸ ಇತ್ತು.
ಏನ ಅಂತದ?
ಆ ದೀಪಾವಳಿ ಹೋತಲ್ಲ, ಆ ದೀಪಾವಳಿಗೆ ರೊಕ್ಕ ಇಸ್ಕೊಂಡು ಹೋಗಿದ್ರು ಬಡ್ಡಿ ಹಂಗೆ.
ಹೋತಲ್ಲ ಮೊನ್ನೆ. ಹಾಂ, ನಿನ್ ಕಡೆ?
ಹಾಂ, ಅವಾಗ ಇವ್ ತಂದು ಕೊಟ್ಟೇ ಇಲ್ಲ, ಬಡ್ಡಿನೂ ಇಲ್ಲ ಹಸರು ಇಲ್ಲ.
ಹಾಂ, ಹೌದಾ?
ಅದಕ್ಕೆ ಹೋಗಿ ಇಸ್ಕೊಂಬ.
ಹಾಂ, ಶಿವಂಬ.
ಏ ನೀನ ಹೋಗ.
ಏ ನನಗೇನಪ್ಪ, ನನ್ನ ಕೆಲಸ ಭಾಳ ಅದಾವು, ಹನುಮಾನ್ ಕಳ್ಸಿ ಹೋಗು.
ಹೌದು, ನೀನು ಹನುಮೆ ಇಲ್ಲ, ಹೆಂಡತಿ ಮನೆಗೆ ಹೋದವನ ಬಂದಲ್ಲವ, ಇನ್ನೂ ಬಂದೇ ಇಲ್ಲವ.
ಇನ್ನೂ ಬಂದಿಲ್ಲವ. ಈಗ ನಾನು ಹೋಗ್ಬೇಕು, ನಾನು ಹೋಗಿ ಇಸ್ಕೊಂಬರ್ಲಿ.
ಹೌದು, ನೀನ ಹೋಗ್ಬೇಕಿ. ಹೌದು, ನೀನ ಹೋಗೋದ.
ನೀ ಏನು ಕುಡಿದೆ ಮರ ನೀವು
ರೊಕ್ಕ ಹೊಂಟಲ್ ಬಿಡ್ಬೇಡ ಅವ್ರನ್ನ, ರೊಕ್ಕ ಇಸ್ಕೊಂಡ ಬಾ ಮನೆಗೆ.
ಅದೇನೋ ಮೊಬೈಲ್ ಹಾಳಾಗತ್ತೀವಿ ಏನೋ
ಆ ಮೊಬೈಲ್ ಬಿಡು ಈಗ.
ಹಾಂ,
ಈಗ ಏನೈತಿ, ರೊಕ್ಕ ಇಸ್ಕೊಂಬ. ಹೌದು, ಇಸ್ಕೊಂಡ ಬರ್ಬೇಕು.
ಇಸ್ಕೊಂಡ ಬರ್ಬೇಕು, ಹನಿಮೆ ಇಲ್ಲ.
ಹಾಂ ಹಾಂ, ಹನುಮೆ ಇಲ್ಲ, ಹನುಮೆ ಹೆಂಡತಿ ಮನೆ ಹೋಗ್ಯಾನ.
ಇನ್ನೂ ಕಾಟಯಪ್ಪ ನನಗೆ.
ಈಗಿನ ಹುಡ್ರು ಬರೇ ಮೊಬೈಲ್ನಾಗ ಸಾಯ್ತವು. ಬರೇ ಮೊಬೈಲ್ ಹಿಡ್ಕೊಂಡ್ರೆ ಅವ್ರಿಗೆ ಬದುಕು ಬೇಡ, ಬಳೆ ಬೇಡ. ಈಗ ರೊಕ್ಕ ಕೊಟ್ಟದ್ದು ಇಸ್ಕೊಂಬರ್ತಾನೆ ಏನು ಹಂಗೆ ಬರ್ತಾನ ನೋಡೋಣ. ಮತ್ತೆ ಇವ್ಗೆ ರೊಕ್ಕ ಇಸ್ಕೊಂಬ ಅಂತ ಹೇಳಿದ್ರೆ ಗುನು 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 ಮಾಡ್ಕೊಂತ ಹೋಗ್ತಾನ ಮಂಗ್ಯನ ಮಗ ಒಯ್ದಂದು.
ಏ ಶಿವಾನಂದ, ಏರ್ಸಲಿ ಏರ್ಸಲಿ
ಏನ್ರಿ ಏನ್ ಹೇಳ್ಸ್ಬೇಕ್ರಿ?
ಛತ್ರಿಲಿ.
ಛತ್ರಿ ರೀ
ಹ್ಮ್ ಛತ್ರಿ ಲೇ ಮಗನ, ಛತ್ರಿ ನಿನಗಲ್ಲಲಿ ನನಗೆ ಇರಲಿ.
ನಿಮ್ಗೇನ್ರಿ?
ಬಿಸಿಲು ಒಳ್ಳೆಯಲ್ಲಿ ಬಿಸಿಲು ನನಗೆ ಹಿಡಿಲಿ, ಹಿಡಿ ನಂಗೆ ಹಿಡಿ ಮಗನ.
ಹಗ್ಗ.
ನಿನಗೆ ಇಟ್ಕೊಂಡಿದ್ದೆ ಅದಕ್ಕೆ ನಂಗೆ ಛತ್ರಿ ಹಿಡಿಯಾಕ.
ಹೌದೌದು,
ಏನ್ ಬಿಸಿಲಲ್ಲಿ? ಆ ಮಳಿ ಬಂದ್ರೆ ಮಳಿ ಅಂತೀವಿ, ಬಿಸಿಲು ಬಿದ್ರೆ ಬಿಸಿಲು ಅಂತೀವಿ. ಈ ಮನುಷ್ಯಾಗ ನೆಮ್ಮದಿನಿಲ್ಲ ನೋಡ್ಲಿ.
ಹೌದ್ರಿ, ಹಂಗೆ ಆಕತ್ರಿ.
ಹಾ, ನೆಮ್ಮದಿನಿಲ್ಲ, ಏನಾದ್ರೂ ನೆಮ್ಮದಿ ಇಲ್ಲ ನೋಡ್ರಿ ಅವನು.
ನಾನು
ನಮಸ್ಕಾರ ರೀ ಸಾವ್ಕಾರ.
ಹಾಂ ಹಾಂ ನಮಸ್ಕಾರ.
ನೀವು ಇಲ್ಲಿ ಮಠ ಯಾಕೆ ಬರಾಕ್ ಹೋಗಿದ್ರಿಪ್ಪ ಬಡವನ ಮನಿಗೆ? ನಾ ಹೇಳಿದ್ರೆ ನಿಮ್ ಮನಿಗೆ ನಾನೇ ಬರ್ತಿದ್ನಲ್ರಿಪ್ಪ ಸಾವ್ಕಾರ.
ಯಪ್ಪ, ನೀ ಏನು ಬರೋದು ಬೇಡ. ನಮ್ಮ ಅಪ್ಪಾಜಿ ಏನು ಹೇಳಿ ಕಳ್ಸ್ಯಾನಂದ್ರ, ಹೋಗು ಶಿವನ್ ಕಡೆ, ಮೊನ್ನೆ ಇಸ್ಪೇಟ್ ಆಡಕ ರೊಕ್ಕ ಇಸ್ಕೊಳಣ ದೀಪಾವಳಿ ದಿವಸ ಇಸ್ಕೊಂಬ ಅಂತ ಹೇಳ ನಮ್ಮಪ್ಪ.
ಏನ್ ಹೇಳ್ಕೊ? ಹ್ಞೂ ಹ್ಞೂ ಸಾವ್ಕಾರ, ಈ ಇಸ್ಪೇಟ್ ಅನ್ನೋದು ಒತ್ತಿ ಹೇಳ್ಬೇಡ್ರಿ.
ಹಾಂ, ಇಸ್ಪೇಟ್ ಅನ್ನೋದು ಒತ್ತು ಹೇಳ್ಬಾರ್ದು
ಏ ಬ್ಯಾಡ್ರಿಪ್ಪ, ಊರಾಗ ಏನೋ ಸ್ವಲ್ಪ ಮರ್ಯಾದೆ ಇಟ್ಕೊಂಡೀನಿ, ರೊಕ್ಕ ಇಸ್ಕೊಂಡು ಹೋಗೇನಂತ ಹೇಳ್ರಿ ಬಾ.
ಐತಿ, ಹಂಗೆ ಹೇಳಿ.
ಹ್ಞೂ ಹಂಗ ಹೇಳ್ರಿ.
ಆತಾತು, ಎತ್ ಎತ್ ರೊಕ್ಕ ತ.
ಎಲ್ಲಿಂದ ತರ್ತೀರಿ ರೊಕ್ಕನ? ಹೊಡೆದೆ ಹೊಡೆದೆ ಹೊಡೆದ್ರಿ, ಅಷ್ಟು ನನ್ನ ಕಡೆ ಬಂದ್ರಿ.
ಹಾಂ, ತಾರ ತಾರ ಮತ್ತ.
ಎಲ್ಲಿ ತರ್ತೀರಿ?
ಹಾಂ,
ಎಲ್ಲ ಮತ್ತೊಬ್ಬ ಮಾಡ್ಕೊಂಡು ಹೋಗ್ಬಿಟ್ಟ.
ನೀನ ಅದೇನು ಹೇಳ್ಬಾರಪ್ಪ, ನಮ್ಮಪ್ಪ ನೋಡ, ನಾ ಏನು ಹೇಳ್ಯಾನ ಅಂದ್ರೆ ಹೋಗಿ ನೀ ಇಸ್ಕೊಂಡಮ್ಮ ಅಂತ ಹೇಳ್ಯಾನ.
ಹ್ಞೂ ಸಾಕರ, ಏನು ಗುಣ ಅದೀಪ ನಿಮ್ಮ?
ಹಾಂ ಹಾಂ ಹಾಂ
ಆ ಎಲ್ಲ ನಿಮ್ಮ ಅಜ್ಜರ ಗುಣ ನೋಡ್ರಿ ನೀವು.
ನಮ್ಮ ಅಜ್ಜನ ಹಿಂಗೆ ಐತಿ.
ಆ ನಿಮ್ಮ ಅಪ್ಪನ ಗುಣ ಹೇಳ್ಬೇಡ್ರಿಪ್ಪ.
ಹಾಂ ಹಾಂ
ನಿಮ್ಮ ಅಜ್ಜಾರು ಒಂದೊಂದು ಪಟ್ಟ ನನಗೆ ರೊಕ್ಕ ಕೊಟ್ಟಿದ್ದು ಇಸ್ಕೊಂಡು ಎಲ್ರಿ ಅವರು.
ಹಾಂ ಹಾಂ ಏ ನಮ್ಮ ಅಜ್ಜ ಅವ, ಇವ ನಮ್ಮಪ್ಪ ಕೇಳಲ್ಲ ಮಗ ಇವ.
ಹ್ಞೂ ನೋಡ್ರಿ ಸಾವ್ಕಾರ, ನಿಮ್ಮಂಥ ಸಾವ್ಕಾರರು ಇದ್ದಿದ್ದಕ್ಕೆ ಏನ ಮಳಿ ಬೆಳಿ ಬರಾಕತ್ತೈತ್ರಿಯಪ್ಪ.
ಹಾಂ ಹ್ಞೂ ಹ್ಞೂ ಮಳೆ ಮಳೆ
ಇಷ್ಟು ಒಳ್ಳೆ ಗುಣ ರೀ ನಿಮ್ಮ ಕಡೆ.
ಮಳೆ ಬಂದು ಗೊಂಜಾಳ ಮಳೆ ಕಾಯ್ದವ ನೋಡಿದಿಲ್ಲ?
ಹ್ಞೂ ಹ್ಞೂ ರೀ, ಆಯ್ತವ್ರಿ.
ಹ್ಞೂ ಮತ್ತ
ಈ ಮನುಷ್ಯಾಗ ಯಾವುದು ಜಾಸ್ತಿ ಆಗ್ಬಾರ್ದ್ರಿ ಸೌಕರ.
ಹಾಂ ಹೌದು ಹೌದು ಹೌದು.
ಜೀರ್ಕರ್ತ ಸೌಕರ, ಈ ಮಳಿ ಇನ್ನೊಂದು ತಿಂಗಳು ಹಿಡಿದು ಬಿಟ್ಟಿದ್ರೆ ಮನುಷ್ಯರ ಮಳಿಗೆ ಹೊಡೆದು ಬಿಡ್ತಿದ್ರೇನ್ರಿಪ್ಪ.
ಹಾಂ ಹಾಂ ಹೌದು ಹೌದು.
ಹ್ಞೂ, ಪುಣ್ಯ ನಶೀಬ್ ಚಲೋ ಐತ್ರಿ ನಮ್ದು.
ನಮ್ಮಂತರ ಅದೇವೆ ಅಂತೇಳಿ ಮಳೆ ಪಳಿ ಹಾಕತಿ.
ಹ್ಞೂ ರೀ.
ನೀ ರೋಗದ ರೋಗದ ನಮ್ಮಪ್ಪ ಕೇಳಲ್ಲ.
ಏ ಅಲ್ರಿ ಸಾವ್ಕಾರ, ಎಷ್ಟರ ನಿಮ್ದು ಒಳ್ಳೆ ಗುಣ ಇದ್ದಿದ್ದಿತ್ತಂದ್ರಿ.
ಹಾಂ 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 ಹಾಂ
ಭಾಳ ಒಳ್ಳೆ ಗುಣ ರೀಪ್ಪ ನಿಮ್ದು.
ಹಾಂ ಹಾಂ
ನಿಮ್ಮ ಅಜ್ಜಾರು ಒಂದು ಕಾಲ್ದಾಗ ಹೆಂಗಿದ್ರು ಗುರ್ತೇನ್ರಿ?
ಹೆಂಗಿದ್ರು?
ಯಾರಿಗಾರ ರೊಕ್ಕ ಕೊಡ್ತಿದ್ದಿಲ್ರಿ ದಾನ, ಅವ್ರು ಹೊಳ್ಳಿ ಕೊಡಾಕ ಹೋಗ್ಬಿಟ್ಟೆ ಏ ಬ್ಯಾಡ ಅಂತಿದ್ರು ಅವರು.
ಹಾಂ
ಆ ಗುಣ ನಿಮ್ ಕಡೆ ಅದ ನೋಡ್ರಿ ಸಾವ್ಕಾರ.
ಏ ಬಸಪ್ಪ, ಏನಾಗೈತೆ ಅಂದ್ರೆ ಎಲ್ಲ ನಮ್ಮಪ್ಪನ ಹತಾಟಿ ಒಳಗೈತಿ.
ಹ್ಞೂ ಹ್ಞೂ
ನನ್ನ ಹತಾಟಿ ಒಳಗಿದ್ದಿದ್ರೆ ನಾನು ಬೇಕಾದ್ರೆ ಬಿಡ್ತಿದ್ನೇನೋ ನಮ್ಮ ಅಜ್ಜನಂಗೆ.
ಏ ಸಾವ್ಕಾರ, ಇವತ್ತಿಲ್ಲ ನಾಳೆ ನಿಮಗೂ ಆ ಕಾಲು ಬರ್ತೈತ್ರಿ.
ಹಾಂ ಹಾಂ ಹೌದ ಬರ್ತೈತಂದಿ.
ಹ್ಞೂ ರೀ. ಏ ನೀವು ಅಲ್ರಿ, ಅಜ್ಜಾರ್ ಗುಣ ಮೊಮ್ಮಗ ಬರಂಗಿಲ್ಲೇನ್ರಿ?
ಹಾಂ ಬರ್ತ ಬರ್.
ಆ ಮತ್ತೇನ್ರಿ, ನಿಮ್ಮನ್ನ ನೋಡಿದ್ರೆ ಇಷ್ಟೊಂದು ಖುಷಿ ಆಕತ್ತಂದ್ರಿ ನಂಗೆ, ಅಷ್ಟು ಖುಷಿ ಆಕತ್ರಿ.
ಹಾಂ ಹಾಂ
ಎಷ್ಟು ಒಳ್ಳೆಯ ಸ್ವಭಾವ, ಎಷ್ಟು ಗುಣ, ಆಮೇಲೆ ಜನರು ಕೂಡ ಎಷ್ಟು ಚಂದ ನಡ್ಕೊಂತೀರಪ್ಪ ನೀವು.
ಹಾಂ
ಈ ಗುಣನ ನಿಮಗೆ ಇಷ್ಟ ಕಾಯ್ಕೊಂಡದ್ ನೋಡ್ರಿ.
ಹಾಂ ಹಾಂ ಅಂದಂಗೆ ಇವ್ರು ಯಾರು?
ಏ ನಮಗೆ ಬೇಕ್ರಿ, ನಮಗ ಛತ್ರಿ ರೀ ಅವನ ಹೆಸರು.
ನಿಮ್ಮ ಅಸಿಸ್ಟೆಂಟ್ ಅಪ್ಪ.
ಏ ಹೌದು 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 ರೀ, ಬೇಕ್ರಿ.
ಏ ರೊಕ್ಕತಾರ ರೊಕ್ಕತಾರ ನೀ ನಿನಗೊಬ್ಬ ಮತ್ತೆ ಮ್ಯಾಗ ಛತ್ರಿ ಹಿಡ್ಯಾಕ ನಮ್ಮಂತ ಸ್ವಾಗರ್ಗೆ ಯಾರು ಇಲ್ಲ.
ಏ ಏ ಅಲ್ರಿ, ಏ ಅಲ್ರಿ ಅಲ್ರಿ ಸೊಕ್ಕದ, ಅವ ನಮ್ಗೆ ಬೇಕಾದವ್ರಿ, ಹಂಗ ಬಂದಾನ್ರಿ ಅವ. ಏನ್ರಿ ಸೊಕ್ಕರು, ಇಷ್ಟು ಒಳ್ಳೆಯ ಗುಣ ಇಟ್ಕೊಂಡು ಇಷ್ಟೊಂದು ಸಣ್ಣ ಬುದ್ಧಿ ಉಪಯೋಗ ಮಾಡ್ತಾರೇನ್ರಿ ಯಾರೇ? ಎಷ್ಟು ಒಳ್ಳೆಯ ಗುಣ ಏನ್ ತಾನ ನೋಡ್ರಿ, ಎಷ್ಟರ ನಿಮ್ದು ನಗಿ ಮಕ. ಏನು ಸಾಕದ ನೀವು. ನಿಮ್ಮ ಅಜ್ಜಾರು ಹೇಳ್ತೇನ್ರಿ, ಹಿಂಗೆ ಜಿರುಕ್ ಬುರುಕ್ ಚ ಚಪ್ಪಲಿ ಹಾಕೊಂಡ್ ಬರಾಕತ್ರ ನೀವು ಹವಾ, ನೀವು ನೀವು ಚಪ್ಪಲಿ ಬೇರೆ ಅದಾವು, ಅವರು ಸೌಂಡ್ ಬರ್ತಿದ್ದರು, ಜಿರುಕ್ ಬುರುಕ್ ಜಿರುಕ್ ಬುರುಕ್ ಹಾಕೊಂಡು ಬಂದ್ರಿ ಸಾಕ್ಷಾತ್.
ಹಾಂ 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 ಹಾಂ.
ಏ ನಾವಂತೂ ನಮಸ್ಕಾರ ಮಾಡ್ತಿದ್ರಪ್ಪ. ಹಿಂಗೆ ಯಾವಾಗ ಹಿಂಗೆ ನಮಸ್ಕಾರ ಮಾಡ್ತಿದ್ವಿ, ಕಿಶೆದ ಕೈ ಹೋಗೇ ಬಿಡೋದು ಅವ್ರದ್ದು.
ಏ ನಮ್ಮ ಅಜ್ಜ ಇದ್ದಂಗ ನಾದ ನಿಂತಿದ್ದಿ, ನನಗೂ ನಮಸ್ಕಾರ ಮಾಡ.
ಹ್ಞೂ
ಜಿರಕ್ ಬುರುಕ್ ಜಿರಕ್ ಬುರುಕ್.
ಅಲ್ರಿ ಅಲ್ರಿ, ಯಾರು ಬೇಡ ಅಂತಾರ್ರಿ, ಒಂದು ಬಟ್ಟೆ ಹಾಕ್ರಿ ಹತ್ತು. ಏ ನೀನು ಮಾಡೋ ಅವ್ರಿಗೆ ನೋಡ್ರಿ.
ಹಾಂ ಹಾಂ
ಇನ್ನ ಮಾಡ್ಬ ಇನ್ನ ಮಾಡು ಇನ್ನ ಮಾಡು.
ಏ ಖುಷಿ ಆತು.
ನೋಡ್ರಿ ಎಷ್ಟು ಒಳ್ಳೆ ಗುಣ ಏನ್ ತಾನ.
ರೊಕ್ಕ ರೊಕ್ಕ ತರಪ್ಪ, ರೊಕ್ಕ ತರ.
ಏ ನಾವು ಸರ್ ಮಾಡ ಇನ್ನೂ ಮಾಡ ನಾವು ಸರ್. ಹಾಂ ನಮಸ್ಕಾರ ರೀ ಅಜ್ಜಾರ. ನೋಡ್ರಿ ಕೊಡ್ತೀವ್ರಿಪ್ಪ ನಿಮ್ಮ ರೊಕ್ಕ ಎಲ್ಲಿ ಹೋಗಂಗಿಲ್ಲ ನಾವು.
ಹಾಂ
ನೀವು ಇರೋ ಮಟ್ಟ ನಾವು ಎದಕ್ಕೂ ಹೆದ್ರಂಗಿಲ್ರಿ ಬಾ.
ಹಾಂ ಹಾಂ ಈಗ ಈಗ ನಮ್ಮಪ್ಪು ಏನು ಹೇಳಿ ನಾವು ಹೋಗಿ?
ಅಷ್ಟು ಏನಾರ ನೀವು ಅಲ್ರಿ, ನಿಮ್ಮ ಅಪ್ಪರಿಗೆ ಏನು ಹೇಳ್ಬೇಕು ಅನ್ನೋದು ನಿಮ್ಗೆ ಐಡಿಯಾ ಇರ್ತಾರೆ ಬಾವು.
ಹಾಂ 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 ಹೌದು ಹೌದು.
ಅದಲ್ಪ ಹಾಂ ನೋಡು.
ಹಾಂ ಗೊತ್ತಾತ.
ಹಾಂ ಹಾಂ ಹ್ಞೂ ರೀ.
ನಾ ಹೇಳ್ತೇನೆ, ಇನ್ನೂ ಎರಡು ದಿವಸ ಕೊಡ್ಬೇಕು.
ಯಾರು ಬ್ಯಾಡ ಅಂತಾರ್ರಿ?
ನಮ್ಮಪ್ಪ ಬಲೆ ಶಿಸ್ತಿನವ, ಒಂಥರ ವೀರಭದ್ರ ಇದ್ದಂಗ.
ಹಾಂ ಬಿಡ್ರಿಪ್ಪ, ಅದ್ರಾಗೇನೈತಿ. ಏ ಹೌದ್ರಿ. ಅದು ನಿಮ್ಮ ಅಪ್ಪರ ಗುಣ ಸ್ವಲ್ಪ ಸಣ್ಣದ್ರಿ ಬಾ.
ಹಾಂ
ನಿಮ್ಮ ಅಜ್ಜಾರ್ದು ಏನೈತಿ ನೋಡ್ರಿ.
ನನ್ನಂಗೆ ಬರಲ್ಲ.
ಏ ನಿಮ್ಮ ನೀವು ನಿಮ್ಮ ಅಜ್ಜಾರು ಅವ್ರ ಪರವಾಗಿ ನೀವ ನೋಡ್ರಿ. ಈಗ ಯಾರು ಹೊಂಟ್ರ ಅಲ್ಲಿ ಅಜ್ಜಾರ್ ಹೊಂಟಾರ ನೋಡ್ರಿ, ಅಜ್ಜಾರ್ ಹೊಂಟಾರ ಅಂತ ನಿಮಗಂತಾರ್ರಿ.
ಹೌದು, ಊರಾಗೆಲ್ಲ ಮಾತಾಡ್ತಾರೆ ನನ್ನ ಬಗ್ಗೆ.
ಏ ನಿಮ್ಗೆ ಊರಾಗ ಊರಾಗೆಲ್ಲ ಮಾತಾಡ್ತಾರ್ರಿ ನಿಮಗೆ.
ಹಾಂ ಹೌದಾ?
ನಂಗೆ ಭಾರಿ ಆ್ಯಕ್ಟಿಂಗ್ ಬಿಡ್ರಿ ನಿಮ್ದು.
ಹಾಂ, ನಿನ್ನ ಕಡೆ ರೊಕ್ಕ ಕೇಳಾಕು ಮನ್ಸಾಗೋಲ್ದ.
ಹೆಂಗ್ರಿಪ್ಪ?
ನಾನು ಏನು ಹೇಳ್ತೇನೆ, ಇನ್ನು ಎರಡು ದಿವಸ ನೀ ಸುದ್ದಿ ಮಾಡ್ಬೇಕಪ್ಪ.
ಹಾಂ ಏ ಇನ್ನು ಎರಡು ದಿವಸ ಕೊಟ್ಟೆ ಬಿಡ್ತೇನೆ ರೀ.
ನೀವು ಹೊಗಳಿ ಬೇರೆ ನಮ್ಮನ್ನ ಅಟ್ಟಕ್ಕೆ.
ಇನ್ನು ಎರಡು ದಿವಸ ಕೊಟ್ಟೆ ಬಿಡ್.
ಹ್ಞೂ ಹ್ಞೂ ಆಯ್ತು ಆಯ್ತು.
ಹ್ಞೂ ಹ್ಞೂ ಹ್ಞೂ
ಹಾಂ, ಇನ್ನೊಮ್ಮೆ ನಮಸ್ಕಾರ ಅನ್ರಿ.
ಏ ಮಾಡು. ನಮಸ್ ಹ್ಞೂ ನಮಸ್ಕಾರ ರೀ.
ಹಾಂ
ಇನ್ನೊಮ್ಮೆ ಎರಡು ದಿವಸ ಹಾಂ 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 ಕೊಡ್ತೀನಿ. ಇನ್ನೊಂದು ಎರಡು ದಿವಸದಾಗ ನಿಮಗೆ ಕೊಟ್ ಕೊಟ್ಟೆ ಬಿಡ್ತೀನಿ ರೀ.
ಹಾಂ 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 ಏನು ಹೊಗಳುತ್ತಾನಪ್ಪ ಮರೆ ನನಗೆ.
ಹಾಂ ಕೊಟ್ಟೆ ಬಿಡ್ತೀನಿ. ಹಾಂ ಕೊಟ್ಟೆ ಬಿಡ್ತೀನಿ ನಿಮ್ಗೆ ಇನ್ನೊಂದು ಎರಡು ದಿವಸ. ಶಿವಾನಂದ ಹೆಂಗ್ ಟೆಪ್ಗಿ ಹಾಕಿಸಿದ್ರು ನೋಡು. ಮಾಪ ಮಾಪ ಶಿವಾಗ ಹೇಳಿದ ಗುಟ್ಟೆ ಹೆಂಗ ಉಪ್ಪ್ಯ ನೋಡ, ಹೋಗಂತ ಇಲ್ಲ ಒಳ್ಳೆವ.
ಏನಪ್ಪ ಇಲ್ಲಿ ನಿಂತಿ?
ಹೋನಪ್ಪ, ಇಲ್ಲಿ ಒಬ್ರಿಗೆ ರೊಕ್ಕ ಕೊಟ್ಟಿದ್ದೆ, ರೊಕ್ಕ ಇಸ್ಕೊಂಬರಕ್ಕೆ ಹೋಗಿದ್ದೆ.
ಹಾಂ ಹೌದಾ?
ಹಾಂ, ರೊಕ್ಕ ಕೊಟ್ಟು ಹೋದಮ್ಮ, ಅವನ ಹೆಸರು ನಿಂತ್ಕೊಂಡಿದ್ದೆ.
ಹಾಂ, ನನ್ನ ನನ್ನ ಮನೆ ಕಡೆ ಹೋಗೋಣ.
ತಾತ ರೊಕ್ಕ ತಾ.
ಯಾರು
ಇವಂಗ ರೊಕ್ಕ ಕೊಡೋದು ಇಸ್ಕೊಂಬರಕ್ಕೆ ಕಳಿಸಿದ್ನಲ್ಲ.
ಬಸ್ಯಾಗ?
ಹಾಂ,
ಇಲ್ಲ ಅಂತಪ್ಪ, ಊರು ಏನ ಊರು ಏನಂತವ ಅವನೈತಿ.
ಎಲ್ಲಿಗೇನಂತ ಯಾರು ಹೇಳಿದ್ರು ನಿಂಗೆ? ಅಲ್ಲೇ ಒಳಗೆಲ್ಲೇ ಅಡ್ಕೊಂಡ್ ಕೂತ್ಕೊಂಡಿರ್ಬೇಕಮ್ಮ, ನಿನಗೆ ಹಂಗೆ ಹೇಳ್ಕೇಶ್ಯಾರ ಅವ್ರು.
ಏ ಇಲ್ಲಪ್ಪ, ಅಷ್ಟು ಮನೆ ಅಡ್ಡಾಡಿ ನೋಡಿ ಬಂದೆ ನಾನು.
ಹಾಂ, ಇಲ್ಲ ಇಲ್ಲ, ನಿನಗೇನೋ ಸುಳ್ಳು ಹೇಳ್ಕೇಶ್ಯಾರ ಅವ್ರು.
ಏ ಇಲ್ಲಪ್ಪ, ಎಲ್ಲ ಕಡೆ ಅಡ್ಡಾಡಿ ಬಂದೀನಿ.
ಹಾಂ, ಹ್ಞೂ, ಹೌದಾ?
ಹ್ಞೂ ಹುಡುಕೀನಿ.
ಹಂಗಾರೆ ಇನ್ನೊಮ್ಮೆ ಹೋಗಿ ಬಂದಾಗ ಇವ ನೀವು ಅವ್ನು ಬಂದ ತಕ್ಷಣ ನೀವು ಹೋಗಿ ರೊಕ್ಕ ಇಸ್ಕೊಂಬ ಅವನು.
ಹಾಂ, ಏ ಬಿಡ್ತಾನೆ ಇಲ್ಲಿ, ಈಗ ಒಂದು ಎರಡು ದಿವ್ಸ ಬಿಟ್ಟು ಬರ್ತಾರಂತ ಹೇಳ ನಾವು ನಿಂತಿ.
ಹಾಂ ಹಾಂ,
ಹೋಗಿ ಇಸ್ಕೊಂಡು ಬರ್ಲಿಲ್ಲ ಅಂತ ಹೇಳಿ ನೀನು.
ಇಸ್ಕೊಂಡ ಬರ್ಬೇಕು ನೋಡು ಹಂಗಾರ. ಹ್ಞೂ, ಹಾಂ, ಹಾ, ಇಸ್ಕೊಂಡು ಇಸ್ಕೊಂಡ ಬರ್ಬೇಕು ಅವನು ಅಂತಲ್ಲಿ.
ಹಾಂ ಹಾಂ ಇಸ್ಕೊಂಡ್ ಬರ್ತೀನಿ. ಹಾಂ ಹಾಂ. ಏ ನೀ ಹೇಳಿಲ್ಲ.
ಹ್ಮ್, ಬಿಡಂಗಿಲ್ಲ ರೊಕ್ಕನ.
ಆ ಇಲ್ಲಿಗೆ ಹನುಮಾನ ಕಳಿಸಪ್ಪ ಬಂದಾಗ ತಾಗ.
ನೋಡಿ ಈಗ ನಾ ಇಸ್ಕೊಂಡ ಬಂದನೀಗ.
ಅಲ್ಲ, ಹನುಮಾನ್ ಕಳಿಸಲ್ಲ ಬೇಕಾರ.
ಹನಿಮೆ ಎಲ್ಲದಾನ?
ಹಾಂ.
ಹನಿಮೆ ಹೆಂಡತಿ ಮನೆಗೆ ಏನ?
ಈ ಒಳ್ಳೆ ನಮ್ಮ ಕಾಟ,
ಹಾ, ಆವ ಬರ್ಬೇಕು.
ಈ ಒಳ್ಳೆ ಅಸ್ತಿಪ ನಮ್ಗೆ ಆತಾಗ.
ಹಾ, ನೀನ ನೀನ ಹೋಗಿ ಇಸ್ಕೊಂಬರ್ಬೇಕು ನೋಡಿ. ಜವಾಬ್ದಾರಿ ಭಾಳ ಬೇಕು. ಮೊಬೈಲ್ ಹೊಡ್ಕೊಂತ ಕುತ್ಕೊಳಕ್ ಹೋಗ್ಬೇಡ. ಮೊಬೈಲ್ನಾಗ ಏನಿರ್ತೈತಿ? ಮೊಬೈಲ್ ದುಡ್ಡು ಕೊಡಲ್ಲ ಅದು. ಹೋಗಿ ಕೆಲಸ ಮಾಡಿ ನಾವು ಹೇಳ್ದಷ್ಟು. ಯಾಕಲೇ ಖುಷಿಯಿಂದ ಅದಿಲ್ಲ?
ಏನು ಏನಿಲ್ಲ ಏನಿಲ್ಲ. ಹಾಂ.
ಏನ್ರ ಹೇಗೆ ಯಾರ ಮತ್ತೆ ನಿನಗ
ಏ ಏನಿಲ್ಲ ಏನಿಲ್ಲ. ಹಾಂ.
ರೊಕ್ಕ ಪಕ್ಕ ಕೈಯಾಗ ಕೊಟ್ಗಿಟ್ಟಾರ?
ಇಲ್ಲ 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 ಏನಿಲ್ಲ.
ಅದ ಕೊಟ್ಟಿದ್ರೆ ಹೇಳ್ ಮತ್ತೆ.
ಏ ಇಲ್ಲಪ್ಪ, ಕೊಟ್ಟಿಲ್ಲ.
ಹಾ,
ಅವು ಎರಡು ದಿವ್ಸ ಬಿಟ್ಟು ಬರ್ತಾನೆ ಅಂತ ಹೇಳಲ್ಲ ನಾನು.
ಹೌದಾ? ಹಾ, ಭಾಳ ಜವಾಬ್ದಾರಿಯಿಂದ ಇಸ್ಕೊಂಬರ್ಬೇಕು ರೊಕ್ಕನ.
ನಮ್ಮ ಹಾಂ ಆಯ್ತು.
ರೊಕ್ಕ ಇದ್ರ ಮುಂದ.
ಹಾಂ ಹಾಂ ಆಯ್ತು, ನಮ್ಮ ಮನೆ ಕಡೆ ಹೋಗ್ಲೇ.
ಹ್ಮ್, ನೋಡಂಗಾರ ಹೆಂಗ್ ಮಾಡ್ತೀಯ? ಹಾ, ಆಯ್ತು, ಹೋಗಿ ಬಾ.
ಹಾಂ.
ನನ್ನ ಮಗ ಯಾಕ ಭಾಳ ಖುಷಿಯಾಗಿ ಬಂದ. ಏನು ಏನು ರೊಕ್ಕ ಕೊಟ್ಟಿಗಿಟ್ರು ಏನು ಏನ್ರ ಅವಂಗ ಹವಾ ಹಾಕಿ ಕಳಿಸಿದ್ರು ನೋಡೋ. ನೀನು ಹಿಂಗೆ ಬಿಡಂಗಿಲ್ಲ. ಒಂದು ಮಾರು ವೇಸ್ತಾ ಹೋಗನಿ, ಹೋಗಿ ಇದನ್ನ ಪತ್ತೆ ಹಚ್ತಾನೆ.
ಏಳ್ಸಲಿ ಛತ್ರಿ ಏಳ್ಸಲಿ. ಹಾ ಲೇ ಮಗನೇ, ಛತ್ರಿ ನಿನಗಲ್ಲಿ ನನಗೆ ಏಳ್ಸಲಿ. ಹಾ ನಂಗೆ ಏಳ್ಸ. ಹಂಗೆ ಶಿವಾನಂದ ಆಟಾಡ್ಕೊಂತ ಇರ್ಬೇಕು.
ಏನೋ ಮಾತಾಡಕತ್ತೀರಲ್ಪ.
ಹಂಗ ನೀವ್ ಯಾರಿಪ್ಪ?
ನಾವು ಇವು ಸೋಮಣ್ಣ ರೀ. ನಾವು
ಸೋಮಣ್ಣ ಅದಾನ. ನಾವ್ ಎಲ್ಲಿ ನೋಡಿಲ್ಲಲ್ರಿಪ್ಪ ನಿಮ್ಗ?
ನಾವು ಹಂಗೆ ಕಾಣೋದಿಲ್ಲ ತಗೋರಿ, ನಾವು ಹೊಲದಾಗ ಇರೋದು.
ಹಾ, ಓಹೋ, ಹೊಲದಾಗ ಔಷಧಿ ಏನ್ರಿ ನಿಮ್ದು?
ಹಾಂ ಹೌದು,
ಹ್ಮ್, ನಮ್ಗೆ ಏನ್ ಕೊಡ್ತೀರಪ್ಪ, ಊರಾಗ ಅಡ್ಡಾಡಿದ್ರ ನೋಡ್ತೀರಪ್ಪ, ಹೊಲ್ದಾಗ ಇದ್ರ ನಾವ್ ಹೆಂಗ್ ನೋಡಕ್ ಆಕತ್ರಿಪ್ಪ?
ಹಾಂ, ಅದ ಅಂತಂದೆ.
ಹ್ಮ್,
ಯಾರ ಬಗ್ಗೆ ಮಾತಾಡಕತ್ತಿದ್ರಿ?
ನಾವ್ರ
ಹಾ,
ಅದರಿ ವೀರಭದ್ರೇಶ್ವರ ಸಾಕಾರ್ದು ಹೋದ್ ಬಿಟ್ಟಿ ರೊಕ್ಕ ಕೇಳಿದ್ರು ಕೊಟ್ಟು ಬಿಡ್ತಾವ್ಲೆ, ಮನಿಗ್ ಅಡ್ಡಾಡ್ತಾವ. ಬರ್ಸಿ ಮಕ್ಕಳಪ್ಪ, ಅವ್ ಮಗ ಮಗನ್ ಕಳ್ಸ್ಯಾರ್ರಿ ಅವ್ರು ಹೊಸಲಿ ನನ್ ಕಡೆ.
ಹೌದಾ?
ಹಾ, ಅವಂಗ ಸ್ವಲ್ಪ ಉಬ್ಬಿಸ್ಬಿಟ್ರಿ ಮೂರು ಹಿಂಗ್ ಹೊಂಟಾನ್ರಿ ಅವ.
ಹಾ, ಹೌದಾ?
ಏನ್ ಬಾಪುರಿಪ್ಪ, ಸ್ವಲ್ಪ ಉಬ್ಬಿಸಿದ್ಬಿಟ್ಟು ಹೋಗೇ ಬಿಡ್ತಾವ.
ಹಾ
ಎಷ್ಟು ಸಲ ಬಂದಾರಿ ಬಾ ನಮ್ಮ ಮನಿಗೆ ರೊಕ್ಕಕ್ಕ.
ಹಾ
ಬಂದಾಗ ಒಂದ್ ಪಾಟಿ ಅದ್ರಲ್ಲಿ ಬಂದಾಗ ಒಂದ್ ಪಾಟಿ ಏನ್ ಹೇಳ್ಬಿಡ್ತೇನ್ರಿ, ಉಬ್ಕೊಂಡು ಹೋಗ್ಬಿಡ್ತದೆ ಪಾಪ ಅವ.
ಹಾ, ಅಷ್ಟು ಮಬ್ಬದನ?
ಆ ಅವ್ರಪ್ಪ ಅಂತೂ ಇಂಥ ಮಪ್ಪ ಸಣ್ರಿ ಅವ.
ಹಾ,
ಅವ ಅವ್ರಪ್ಪ ಮಗ, ಅವ್ ಮಗ ಅಂತೂ ಅದಕ್ಕಿಂತ ಮುಂದೆ ಹೋಗ್ರಿ. ಅದು ಬಾಬಾ ಯಾಕ ಟಪ್ಪಿ ಆಗ್ತಾವಿಲ್ಲ ಅವ್ರಿಗೆ? ಬರ್ತಾವ್ರಿ, ರೊಕ್ಕ ಕೇಳ್ತಾವ್, ನಾವ್ ಒಂದ್ ಏನ್ ಹೇಳಿದ್ರು ಹೋಗಿ ಬಿಡ್ತಾವಿಲ್ಲಪ್ಪ.
ಬರೋಬ್ಬರಿ ಟೊಪ್ಪಿಗೆ ಹಾಕಿರಿ ಹಂಗಾರ ಅವಂಗ. ಹಾಂ,
ಬ್ಯಾಡ್ರಿಪ್ಪ ಮಾರ್ರೆ, ಎದಕ್ಕೆ ಬ್ಯಾಡ ಹೋಗ್ರಿ ಅವ್ರು. ರೊಕ್ಕ ಕೊಡ್ತಾವು ಮನಿಗೆ ಅಡ್ಡಾಡ್ತಾವ, ರೊಕ್ಕ ಕೊಡ್ತಾವು ಮನಿಗೆ ಅಡ್ಡಾಡ್ತಾವ. ನಾವು ಟೊಪ್ಪಿಗೆ ಹಾಕಾಕ ಏನ್ ಬೇಕೆಲ್ಲ ಅದಾವ ನಮ್ ಕಡೆ.
ಹಾ
ಟೊಪ್ಪಿಗೆ ಹಾಕಾಕ ನಮ್ಮ ಕಡೆ ಏನ್ ಬೇಕು ಎಲ್ಲ ಅದಾವ್ರಿ ನಮ್ ಕಡೆ. ಬಂದ ನೋಡ್ರಿ ಪಾಪ ಇವಾಗ ಬಂದ ನೋಡ್ರಿ, ಇವನ ನೋಡ್ರಿ ಅವ್ನ ಮಗ ಅವ.
ಬಂದ ಹೌದನ?
ಬಂದ್ ನೋಡ್ ಪೈಲ ಜಿಗ್ಗ ಬರಬರಿ ಟೊಪ್ಪಿಗೆ ಹಾಕರ್ಲಿ ಬಟ್.
ಏ ಬಷ, ಯಾರಿಗೆ ಬೇಕತಿ?
ಏ ಯಾರಿಗಿಲ್ರಿಪ್ಪ, ಇವಂಗ್ ಭಯ ಹಾಕತ್ತಿದ್ನಿ ನಾನು.
ಹಾ, ನಿಮ್ಗ
ಇವಂಗೆ
ನೀವ್ಯಾರ್ರಿ?
ಇವ್ರೇ ಅವಂಗ ಕೆಲ್ಸಕ್ಕೆ ಇಟ್ಕೊಂಡೇನ್ರಿ ಸಕಾರೆ.
ಹಾ, ನೀನ್ಗೆ ಇಬ್ಬಿಬ್ರು ಕೆಲ್ಸಕ್ಕ?
ಬೇಕಲ್ರಿ ಮತ್ತ
ನಾವು ಇಡೀ ಊರಿಗೆ ಸಾಕೋರ್, ನಮ್ಗೆ ಒಬ್ರು ಇಲ್ಲ ಕೆಲ್ಸಕ್ಕ.
ಸೊಕರ.
ಹಾ
ಅವ್ರವ್ರ ಕೆಪಾಸಿಟಿ ಮ್ಯಾಗ ಅವ್ರ ಆಳ್ ಮಕ್ಳು ಇಟ್ಕೋಬೇಕ್ರಿ ಸೊಕರ.
ಹಾ, ಹಿಂಗೈತನ?
ಹ್ಮ್ ಹ್ಮ್ ಹ್ಞೂನ್ರಿ.
ಹಾ
ಅಲ್ಲ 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 ಸೊಕರೆ,
ಹಾ
ಅಪ್ಪರ್ ಪೇಟ ನೀವು ಬಂದ್ಬಿಟ್ಟೈತಿ.
ಹಾ ಹಾ
ಏನ್ರಿ ಸೊಕರ, ಏನು ಲಕ್ಷಣ ಕಾಣಾಕತ್ತೀರಿ?
ಹಾ ಹಾ ಹಾ
ಆ ಪ್ರತಿ ಸಲಕ್ಕಿಂತ ಈ ಸಲ ಇಷ್ಟು ಲಕ್ಷಣ ಕಾಣ, ಹೌದಲ್ಲೇ?
ಹಾ
ಆ ಭಾರಿ ಲಕ್ಷಣ ಕಾಣಾಕತ್ತೀರಿ.
ಹಾ
ಅಪ್ಪರ್ ಪೇಟ ನೀವು ಬಂದತ್ತಂದ್ರೆ ಚಾವಿನು ನಿಮ್ ಕಡೆ ಬಂದಂಗ.
ಹಾ ಹಾ ಆ ಚಾವಿ ಎಲ್ಲ ಇಟ್ಟಿದ್ದ ನಮ್ಮಪ್ಪ, ಎಲ್ಲ ಹೊರಗೆ ಹೋಗಿದ್ದವ, ಹಂಗಾಗಿ ಹಾಕೊಂಬಂದೇನು ಚಂದ ಕಾಣ್ತೈತೆ ಅಂತೇಳಿ.
ಹ ಹ
ಮುಂದೆ ನಾನ ಅಲ್ಲ uttaradhikari.
ಹ್ಞೂನ್ರಿ, ಚಾವಿ ಅದ್ರ ಚಾವಿ ನಿಮ್ ಕಡೆನೇ ಬರ್ಬೇಕಲ್ರಿಪ್ಪ.
ಇಲ್ಲಪ್ಪ, ಕೊಟ್ಟಿಲ್ಲ, ಚಾವಿ ಕೊಟ್ಟಿಲ್ಲ.
ಹ
ಏನ ಇವನು ಮರ್ತಿಟ್ಟು ಹೋಗ್ಯಾನ ನಮ್ಮಪ್ಪ.
ಹ್ಮ್
ಆ ನಾನ ಹಾಕೊಂಡ್ ಹಂಗ ಬಂದೇನಿ, ಚಂದ ಕಾಣ್ತಾನಿಲ್ಲ.
ಅಲ್ರಿ, ಏ ಏನ್ರಿ ಅಲ್ರಿ, ನಾ ಎಷ್ಟು ಖುಷಿ ಆಗಿದ್ದೀನಪ್ಪ.
ಆ ನಮ್ಮ ಅಜ್ಜನ ಹಿಂಗ ಐತ್ನ?
ಏ ನಿಮ್ಮ ಅಜ್ಜಾರ್ ಹಿಂಗೆ ಐತ್ರಿ, ನೀವು ಹೇಳಿದ್ರಿ ನಿಮ್ಮ ಅಜ್ಜಾರ್ ಬಗ್ಗೆ ನಾನು.
ಹಾ ಹಾ
ಏ ಏನು ರೀ ನಿಮ್ಮ ಅಜ್ಜಾರು ಜುರುಕ್ ಬುರುಕ್ ಜುರುಕ್ ಬುರುಕ್ ಚಪ್ಪಲ್ ಹಾಕೊಂಡು ಬಂದ್ರೆ ಹಿಂಗ ಹೋಗಿ ನಿಂತ್ರ ಸಾಕು, ಕಿಶೆದಾಗ ಇಡೋದ್ರಿ ರೊಕ್ಕನ.
ಹಾ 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 ಹಾ
ನೀವು ಅದ ಇದಾಗಿದ್ದೀರಿ ನೋಡ್ರಿ ಸಾಕಾರ.
ಅದನೇ.
ಹಾ
ಆದ್ರ ನಮ್ ಕಡೆ ಏನಿಲ್ಲ ಆ ತಾಟಿ, ಇನ್ನು ಎಲ್ಲ ನಮ್ಮ ಅಪ್ಪನ ಕಡೆನೇ ಐತಿ.
ಒಂದ್ ಕೆಲ್ಸ ಮಾಡ್ರಿ ಸಾಕಾರ, ನಿಮಗ ಆ ಚಾವಿ ಬೇಕು ಬೇಡ?
ಹಾ, ಬೇಕಪ್ಪ, ಖರ್ಚು ರೊಕ್ಕಿಲ್ಲ ನಂದು.
ಏ ನೋಡ್ರಿ ಇಲ್ಲಿ ಏನ್ ಮಾಡ್ರಿ ಗುರ್ತದನ, ಒಂದ್ ದಿವ್ಸ ಮಕ್ಕೊಂಡಾಗ ದೊಡ್ಡದೊಂದ್ ಕಲ್ಲು ತಗೊಂಡೋಗಿ ಪೇಜಿ ಮ್ಯಾಗ ಹಾಕ್ಬಿಡ್ರಿ, ಆ ಚಾವಿ ನಿಮ್ ಕಡೆನ.
ಹಾ ಹಾ ಅಲ್ಲ, ಹಡ ತಂದಿ ಸಾಸೋದು ತಪ್ಪಾಕತಿಲ್ಲ.
ಹ ಅಲ್ರಿ, ಮತ್ತ ಅವ್ನ್ ನಿಮ್ ಕೈಯಾಗ ಚಾವಿನ ಕೊಡುವಲ್ಲಲ್ಲ.
ಅಲ್ಲ, ನೀ ಹೇಳೋದು ಒಂದೇನ ಕರೆಕ್ಟ್ ಐತಿ.
ಹ್ಮ್
ಆ ಕೆಲಸ ನೀನ ಮಾಡಿಬಿಡ್ತೇನ?
ಏ ನಾವ್ ಅಲ್ರಿಪ್ಪ, ಆ ಕೆಲ್ಸ ನೀವ ಮಾಡ್ಬೇಕು.
ನನಗೆ ಕೈಕಾಲು ನಡೀತಾವ, ಬೆವರು ಬರ್ತೈತಪ್ಪ, ಅದಕ್ಕೆ
ಅಲ್ರಿ ಬೆಂಗಳೂರು ನಿಮಗ್ ಚಾವಿ ಬೇಕು ಬೇಡ?
ಬೇಕು ಬೇಕು.
ಹಾ ಮತ್ತೇನ್ರಿ ನಿಮ್ ನಿಮ್ ಕಡೆ ಚಾವಿ ಬಂದ್ರೆ ನಮ್ ಮನಿಗ್ ಉದ್ಧಾರ ಆಕತಿಲ್ರಿಪ್ಪ.
ನಾನು ಕಡೆ ಚಾವಿ ಬಂದ್ರೆ ನಿಮ್ಮ ಮನೆ ಹೆಂಗ್ ಉದ್ದಾರ ಆಗತ್ತ?
ಅಲ್ರಿ, ಅದ್ರ ರೊಕ್ಕ ನೀವು ನಾವು ಬ್ಯಾರೆ ಬೇರೆ ಏನ್ರಿ ಅವು?
ಹಾ ಹಾ
ನಾನು ನೀವು ಅಂದ್ರೆ ನನಗೂ, ನಾನು ಒಂದು ನೀವು ಅವಲ್ಪ.
ಓ
ಏನು ಮನ್ಸರಿ, ಅಜ್ಜಿಯಾರ ಗುಣಗಳು ಎಲ್ಲ ನಿಮ್ಗೆ ಹೌದಲ್ಪ ಶಿವಾನಂದ? ಅವ್ರ ಅಜ್ಜಾರ್ ಗುಣ ಎಲ್ಲ ಇವ್ರ ಕಡೆ ಅದಾವಿಲ್ಪ. ಅವ್ರ ಅಜ್ಜಾರ್ ನಮ್ ಕಡೆ ರೊಕ್ಕ ಕೊಟ್ಟು ಒಂದು ಸಲ ಇಸ್ಕೊಂಡಾರ ಏನಪ್ಪ ಅವ್ರು? ನೋಡ್ರಿ, ಏನ್ರಿ ಸಾಕಾರ, ಪರಮಾತ್ಮ ಬೇರೆ ಅಲ್ಲ, ನೀವು ಬೇರೆ ಅಲ್ಲ. ಏನ್ ನಿಮ್ಮ ಗುಣ ಏನ್? ಇವತ್ತು ಇದು ಟೊಪಿಗೆ ಬಂತ್ರಿ, ನಾಳೆ ಕೈಯ ಚಾವಿ ಬರ್ತೈತ್ರಿ, ಅವಾಗ ನಾನು ಆರಾಮ್ಸೀರ್ ಉದ್ಧಾರ ಆಗ್ಬಿಡ್ತೇನ್ರಿಪ್ಪ.
ಹಾ ಹಾ.
ಹ್ಞೂನ್ರಿಪ್ಪ, ಏನ್ ಗುಣ ರೀ ಅದಲ್ಪ ಶಿವಾನಂದ.
ಏ ಅದೆಲ್ಲ ಬಿಡ್ರಿಪ್ಪ, ಅದೆಲ್ಲ ಬಿಡ. ನಮ್ಮ ಅಪ್ಪನ ರೊಕ್ಕ ಕೊಡು, ನಮ್ಮ ಅಪ್ಪನ ರೊಕ್ಕ ಬೈತಾನ.
ಏ ಅಲ್ರಿ ಸೊಕರ, ಕೊಡ್ತೇನೆ ಇಲ್ಲ ಅನ್ನಂಗಿಲ್ಲ.
ಹಾ ಹಾ
ಈ ನಿಮ್ಮ ನಿಮ್ಮ ಅಜ್ಜಾರ್ ಕಾಲದಿಂದ ನೀವು ಹಿಂಗ ಹಿಂಗ ಮಾಡಿದ್ದು ಖರೆ, ಆದ್ರೆ ಹಿಂಗ ಹಿಂಗ ಮಾಡಿದ್ದು ಕಡಿಮೆ ರೇ ಬಾ.
ಹಾ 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 ಇಲ್ಲ ಇಲ್ಲ ಇಲ್ಲ.
ಮತ್ತೆ ಈಗ ಹಿಂಗ್ ಮಾಡ್ತೀರ ನೀವು?
ಹ್ಮ್ ಹಾ ಹಾ
ಹ್ಮ್ ನಿಮ್ಮ ಅಜ್ಜಾರ್ ಹೆಂಗ ಕೊಡ್ತಿದ್ರಲ್ಲ, ನೀವು ಹಂಗ ಕೊಡ್ರಿ.
ಹಾ
ಒಂದ್ ಇನ್ನೊಂದ್ ಇಪ್ಪತ್ತು ಕೊಡ್ರಿಪ್ಪ.
ಇಲ್ಲ ಅವ ನಮ್ಮ ಅಪ್ಪನ ಕಿರ್ಜಾಗದವೆಲ್ಲಾನು.
ಕಿರಿ ಕಿರಿ ತಕ್ಕೊಡ್ರಿ.
ಹೆಂಗಾರ ಮಾಡಿ ಸರಿ.
ಹ್ಞೂ, ಹೇಳಲಿ ಅವ್ರಿಗೆ ಸ್ವಲ್ಪ.
ಹಾ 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 ಹಾ
ಮಂಗ್ಯನ ಮಕ್ಕಳ, ಹಾ ನನ್ನ ಮಗಗಿಂತ ಕಲಿಸ್ಕೊಳಕತ್ತೀರಿ. ನಾನು ದೀಪಾವಳಿಗೆ ನಿಮಗೆ ಚಟ್ಟಿದ ನಿಮಗೆ ಚಟ್ಟಿಗೆ ರೊಕ್ಕ ಕೊಟ್ಟೆ, ಹಬ್ಬ ಮಾಡಾಕ ರೊಕ್ಕ ಕೊಟ್ಟೆ, ಅಂಥದ್ದು ಸಹಾಯ ಮಾಡಿ ನಾನು. ನೀವೇನ್ ಮಾಡಿದ್ರಿ? ನನ್ನ ಸಹಾಯ ಹಿಡಿದು ಅವನ್ ಚಾವಿ ಇಸ್ಕ ಅಂತ ಹೇಳಕತ್ತೀರಿ. ಹಾ, ಇದ್ದ ಕಲ್ಸಿರಿ ನೀವು? ಹಾ, ನಮಸ್ಕಾರ, ನನಗೆ ನಮಸ್ಕಾರ ಮಾಡಕತ್ತೀಯ.
ನಮಸ್ಕಾರ ರೀ ಸಾವ್ಕಾರ.
ನಾನು ಏನ್ ಹೇಳ್ತೇನೆ ನಿನಗೆ? ನನ್ನ ಮಗಗೆ ಇಂಥದ ಕಲ್ಸಿಯ? ರೊಕ್ಕ ತಾಯಿಲ್ ಬಂದು ರೊಕ್ಕ ಕೊಡು ನೀನ. ಹಾ, ಮಗಗೆ ಇಂಥದ್ ಕಲಿಸಿ ಅವನ್ ಸಾಯಿ ಹೊಡಿ, ಅವನ್ ಚಾವಿ ಇಸ್ಕ, ಅವನ್ ಟೊಪ್ಪಿಗೆ ಇಸ್ಕ ಅಂತ ಹೇಳಕತ್ತೀಯ.
ನಿಮಗಲ್ರಿಪ್ಪ ನಾವ್ ಹೇಳಿದ್ದು ಸಾವ್ಕಾರ, ನಿಮಗಲ್ರಿಪ್ಪ ನಾವು ಹೇಳಿದ್ದು, ನಿಮಗಲ್ರಿಪ್ಪ.
ನಮ್ಗೆ ಯಾರು ಹೇಳಿರಿ ನೀವು? ನಿಮ್ಮನ್ನ ಹಿಂಗ ಬಿಡೋದು ನಾನು. ಪೊಲೀಸ್ ಠಾಣಕ್ಕೆ ಹೋಯ್ತೇನೆ ನಿಮ್ಮನ್ನ. ಪೊಲೀಸ್ ಠಾಣಕ್ಕೆ ಹೋದ್ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸಿ ಬರ್ತಾನೆ ನಿಮ್ಮ.
ಬ್ಯಾಡ್ರಿ ಸಾವ್ಕಾರ.
ಯಪ್ಪ ಯಪ್ಪ, ಎಲ್ಲ ಎಲ್ಲ ಹೇಳಿದ್ದೀವನ
ಇಂಥ ಹಾಗೆ ಮಾಡ್ತೀರಿ ನೀನು? ಅವ್ರು ಕೂಡ ಏ ನೀನು ಅವ್ರು ಕೂಡ ಕುಣಿಕತ್ತೀಯ, ಅವ್ರು ಹೇಳ್ದಂಗೆ ಮಾಡಕತ್ತೀಯ ನೀನು.
ನಾ ಇಲ್ಲ, ನನ್ನ ಹೊಗಳಾಕತ್ತಿದ್ರ ಅವ್ರ.
ಎಲ್ಲ ಅವ್ರು ಹೊಗಳ್ತಾರಂತ ನೀವು ಉಗುಳ್ಬೇಕು ಅವ್ರಿಗೆ. ನೀ ಯಾಕೆ ಹೊಗಳ್ದೆ ಅವ್ರಿಗೆ? ಹಾ, ಇಂಥ ಹೊರೆ ಕಲ್ಸಿದ್ಯಾ? ಇದಕ್ಕ ನಿಮ್ಗೆ ರೊಕ್ಕ ಕೊಟ್ಟಿದ್ದು ನಾನು ದೀಪಾವಳಿ ಹಬ್ಬ ಮಾಡ್ತೀನಿ ಉಣ್ರಿ ಅಂತ ಕೊಟ್ಟದ್ದು ಇದಕ್ಕ ನಾವು.
ಹ್ಮ್
ಹಾ,
ಇಲ್ರಿ ಸಾವ್ಕಾರ, ನಿಮ್ ರೊಕ್ಕ ಇನ್ನೊಂದ್ ವಾರದಾಗ ಕೊಟ್ಟು ಮುಗಿಸ್ಬಿಡ್ತೇನ್ರಿಪ್ಪ.
ಊರಾಗ ಇಲ್ಲ ಅಂತ ಹೇಳಿದ್ದಲ್ಲ ನೀನು, ಊರಾಗಿಲ್ಲ ಅಂತ ಬಂದು ಹೇಳಿದ್ದವ. ಈಗ ಹೆಂಗ್ ಬಂದಿ ನೀನು?
ಯಪ್ಪ, ನೀ ನೀ ಟಪ್ಪಿಗೆ ಗಿಪ್ಪಿಗೆ ಹಿಂಗ್ ಬಂದೇನ ಇವ್ರು ಬ
ಪಾಲು ಮಾಡಕ್ಕಾಗೆ ಬಂದ ನಾನೀಗ. ಹ್ಮ್, ಅದಕ್ಕೆ ಮಾರು ವೇಸ್ತಾಗ ಬಂದ ನಾನೀಗ.
ಹಾ ನೋಡಪ್ಪ, ನೀ ಚಲೋ ಮಾಡ್ದಿ.
ಹಾ, ಇವನ್ ಹಿಡಿಯಾಕಾಗೆ ಬಂದಾನೆ. ಹ್ಮ್,
ಏನೇನು ನನಗೆ ಏನಾರ ಕಲ್ ತಗೊಂಡು ಕಲ್ ತಗೊಂಡು ತಲೆ ಬಿಡಿ ಅಂತಾರ ಇವ್ರು.
ರೊಕ್ಕ ಇಸ್ಕೊಂಡ ಬರ್ಬೇಕು ಇವತ್ತ. ಹಾ, ಹೌದು, ತಲಿ ಬಡಿ ಅಂತ ಕೊಂದು ಚಾವಿ ತಗೋ ಅಂತ ಹೇಳಕತ್ತೀರಿ.
ಇವ
ಹ್ಮ್
ಇವ್ರನ್ನ ಯಪ್ಪ ಪೊಲೀಸ್ ಸ್ಟೇಷನ್ ಕೊಟ್ಟು ಬಿಡು, ಅಲ್ಲೇ ವಸೂಲಿ ಮಾಡ್ತಾನೆ ಇವ್ರು.
ಹ್ಮ್ ಹ್ಮ್ ನೀನ ಮಾಡ್ಬೇಕಾಯ್ತಾವ ಹರ್ಯನ. ಹಾ, ನೀ ಮಾಡಂತ ನನಗೆ ಹೇಳಕ್ ಬಂದಿ.
ನಮ್ಗೆ ಗೊತ್ತಾಗ್ಲಿಲ್ಲ, ನನ್ನ ಉಬ್ಬಸಾಕತ್ಬಿಟ್ರು. ನಿಮ್ಮ ಅಜ್ಜ ಇದ್ದಂಗದಿ, ನಿಮ್ಮ ಅಜ್ಜ ಇದ್ದಂಗದಿ
ಹೌದು, ಉಬ್ಸಾಕತ್ತೀರಿ.
ಕುಬ್ಸಾಕ.
ಬ್ಯಾಡ್ರಿ ಬ್ಯಾಡ್ರಿ ಸಾವ್ಕಾರ.
ಹ್ಮ್ ಏ ಬೇಡ ಅನ್ನಂಗಿಲ್ಲ, ನಿನ್ನ ಮೊದಲು ಸ್ಥಾನಕ್ಕೆ ಕಳ್ಸೋದು.
ಬ್ಯಾಡ್ರಿ. ಇಲ್ಲ ಇಲ್ರಿ ಬಾ ನಿಮ್ ಏ ಇಲ್ರಿ
ನಡ್ರಿ ನಡ್ರಿ
ನಡ್ರಿ ನಡ್ರಿ.
ಇಲ್ರಿ.
ನಡ್ರಿ.
ಸಣ್ಣ ಸೌಕರ, ಸಣ್ಣ ಸೌಕರ, ಸಣ್ಣ ಸಣ್ಣ ಸೌಕರ, ಸಣ್ಣ ಸೌಕರ, ಎಲ್ಲ ಎಲ್ಲ ನೀವು ಇಲ್ರಿ ಅಜ್ಜಾರ, ನಿಮ್ಮ ಅಜ್ಜಾರ ಇಲ್ರಿ.
ಏ ಇನ್ನು ಹೊಗಳಂಗಿಲ್ಲ. ಏ ನಡ್ರಿ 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 ನಡ್ರಿ. ಏ ನಡ್ರಿ ನಡ್ರಿ ಸ್ಟೇಷನ್ ನಡ್ರಿ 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 ಸ್ಟೇಷನ್ ನಡ್ರಿ ನಡ್ರಿ ನಡ್ರಿ.
ಅಜ್ಜಾರ, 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 ಏ ಅಜ್ಜಾರ, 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 ಅಜ್ಜಾರ.